ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಬಿಜಿಕೆರೆ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲೋನಿಗೆ ನೀರು ಬಿಡಬೇಡಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿರಬಹುದು. ಪ್ರತಿಯೊಬ್ಬ ಸಾರ್ವಜನಿಕರ ಬಾಯಲ್ಲಿ ಮಾತುಗಳು ಕೇಳಿಬರುತ್ತಿದೆ. ಚಿತ್ರದುರ್ಗ ಜಿಲ್ಲಾಧಿಕಾರಿಗಳು ನಮ್ಮ ಊರಿನ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಬಹುದಾಗಿತ್ತು. ಅವರು ಕಚೇರಿಯಲ್ಲಿಯೇ ಕಾಲಹರಣ ಮಾಡುತ್ತಾರೆ. ನಮಗೆ ಕುಡಿಯುವುದಕ್ಕೆ ನೀರಿಲ್ಲ ಸ್ವಾಮಿ, ನಾವು ಯಾರನ್ನ ಕೇಳಬೇಕು ಹೇಳ್ರಿ? ಸಾರ್ವಜನಿಕ ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ. ಮೊಳಕಾಲ್ಮೂರು ತಾಲೂಕು ನಿರ್ವಹಣಾಧಿಕಾರಿ ಸ್ಥಳಕ್ಕೆ ಬಂದು ಹೋಗ್ತಾರೆ. 2ರಿಂದ 3 ದಿನಗಳಲ್ಲಿ ನೀರು ಕೊಡುತ್ತೇವೆ ಅಂತ ಹೇಳಿ ಉಡಾಫೆ ಉತ್ತರ ಕೊಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಮಾಧ್ಯಮದೊಂದಿಗೆ ಮಾತನಾಡಿದರು. ಸುಮಾರು 20 ದಿನಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತಿದೆ ಎಂದು ಮಹಿಳೆಯರು ಆರೋಪಿಸಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಬೀಗ ಜಡಿದು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದರು. ಜಾನುವಾರುಗಳಿಗೆ ಮತ್ತು ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯ ಅಭಾವವಿದೆ. ಗ್ರಾಮ ಪಂಚಾಯಿತಿ ಚುನಾವಣೆಯ ಸಂದರ್ಭದಲ್ಲಿ ಮತ ಕೊಡಿ ಎಂದು ಕಾಲು ಕೈಗೆ ಮುಗಿಯುತ್ತಾರೆ. ನೀರು ಕೊಡಿ ಎಂದು ಕೇಳಿದಾಗ ಇವಾಗ ಬೋರ್ವೆಲ್ ಬರುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಜಿಲ್ಲಾಧಿಕಾರಿಗಳು ನಮಗೆ ಕುಡಿಯುವುದಕ್ಕೆ ನೀರು ಕೊಡಿ ಸ್ವಾಮಿ ಎಂದು ಕೈ ಮುಗಿದುಕೊಂಡರು. ಬಿಜೆಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀರು ಸರಬರಾಜು ಮಾಡಬೇಕು, ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಹೋಗಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಕೆರೆ ಗ್ರಾಮ ಪಂಚಾಯಿತಿಯ ಬಹುತೇಕ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ನೀರಿಲ್ಲದೆ ಬದುಕು ಸಾಗಿಸಲು ಕಷ್ಟವಾಗಿದೆ ಹಾಗೂ ಅಡಿಗೆ, ಸ್ವಚ್ಛತಾ ಕಾರ್ಯಗಳಿಗೆ ಪರದಾಡುವ ಪರಿಸ್ಥಿತಿ ಬಂದಿದೆ. ಬೆಳಗ್ಗೆಯಿಂದಲೇ ನೀರಿಲ್ಲದೆ ಬಹಳ ಹೊತ್ತು ಇದ್ರೂ ಕೇವಲ 2 ಕೊಡಪಾನ ಮಾತ್ರ ನೀರು ಸಿಗುತ್ತದೆ. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಊಟ ಇಲ್ಲದ ಪರಿಸ್ಥಿತಿ ಬಂದಿದೆ ಎಂದು ಊರಿನ ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಬಿಜಕೆರೆ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಅನೇಕ ಊರಿನ ಮಹಿಳೆಯರು, ಮಕ್ಕಳು ದೂರದಿಂದ ಆಟೋ ಮತ್ತು ಬೈಕ್ನಿಂದ ನೀರು ತೆಗೆದುಕೊಂಡು ಬರುತ್ತಾರೆ. ಸಾರ್ವಜನಿಕರಿಗೆ ಸ್ನಾನ, ಬಟ್ಟೆ ತೊಳೆಯಲು ನೀರಿಲ್ಲದಂತಾಗಿದೆ. ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸರಿಯಾದ ಸಮಯಕ್ಕೆ ನೀರು ಬರುತ್ತಿಲ್ಲ. ಜಾನುವಾರುಗಳಿಗೆ ಕುಡಿಯುವುದಕ್ಕೂ ನೀರು ಸಹ ಸಿಗುತ್ತಿಲ್ಲ. ಜನರು ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಬಂದಿದೆ. ಅವರು ಕೇಳುವುದು ಬಿಡುವುದು ಎಂದು ಅಧಿಕಾರಿಗಳು ತಲೆನೇ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ಊರಿನ ಮುಖಂಡರಾದ ಸಿದ್ದಣ್ಣ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಮಾತನಾಡಿ, ಬಿಜೆಕೆರೆ ಅಂಬೇಡ್ಕರ್ ಕಾಲೋನಿಗೆ ನೀರು ಕೊಡುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಸ್ವಚ್ಛತೆ ಇಲ್ಲ, ಚರಂಡಿಗಳೆಲ್ಲ ಕೊಳಕು ತುಂಬಿಕೊಂಡಿದ್ದು ಅನೇಕ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ಜ್ವರ ಬಂದಿದೆ. ಆದ್ದರಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ನಮ್ಮ ಬಿಜೆಕೆರೆ ಗ್ರಾಮ ಪಂಚಾಯಿತಿ ಕೀಳುಮಟ್ಟ ಇದೆ ಎಂದು ಎದ್ದು ಕಾಣುತ್ತಿದೆ. ಕುಡಿಯುವುದಕ್ಕೆ ನೀರು ಕೊಡಿ, ಇಲ್ಲ ವಿಷ ಕೊಡಿ ಎಂದು ನೆಮ್ಮದಿಯಿಂದ ಕುಡಿದು ಸಾಯುತ್ತೇವೆ. ಕೂಲಿ ಕೆಲಸಕ್ಕೆ ಹೋಗಿ ಮನೆಗೆ ಬಂದ್ರೆ ಕುಡಿಯುವುದಕ್ಕೆ ನೀರಿಲ್ಲ ಸ್ವಾಮಿ, ನಮ್ಮ ಕಷ್ಟ ನೀವು ಅರ್ಥ ಮಾಡಿಕೊಳ್ಳಿ ಎಂದು ಕೈ ಮುಗಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾಗಿದ್ದ ಪರಿಶಿಷ್ಟ ಜಾತಿ ಕಾಲೋನಿಯ ಯುವಕರು, ಗ್ರಾಮಸ್ಥರು, ಮಹಿಳೆಯರು ಪ್ರತಿಭಟನೆಯಲ್ಲಿ ನಿರತರಾಗಿದ್ದರು. Harish, NKS TV4 news, Nayakanahatti.
SC colony ಮೇಲೆ ಸ್ವಲ್ಪ ಭಾರಿ ನಿರ್ಲಕ್ಷ್ಯ ಮಾಡ್ತಾ ಇದಾರೆ.
ನಿರ್ಲಕ್ಷ್ಯ ಬೇಜವಾಬ್ದಾರಿ ತಗೊಂತಾರೆ.
2 ತಿಂಗಳಿಂದನೂ ನಾವು ಜಯಣ್ಣವ್ರಿಗೆ ಅಧ್ಯಕ್ಷರಿಗೆ ಹೇಳ್ತಾ ಇದೀವಿ, SC colony ಕಡೆ ಇವತ್ತು ಸಹಿತ ತಿರುಗಿ ನೋಡಿಲ್ಲ.
ಗಮನ ಇಲ್ಲ ಅವ್ರಿಗೆ.
ಮೊನ್ನೆ ಒಂದ್ 2 ದಿನ ಎಲೆಕ್ಷನ್ ಟೈಮ್ ಅಲ್ಲಿ ಬಂದು ಹೋಗಿದ್ದಾನೆ. ಯುಗಾದಿ ಹಬ್ಬದಿಂದ 2 ಸಲ 3 ಸಲ ಕಾಲೋನಿಗೆ ನೀರು ಬಿಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟಿರೋ ಕಡೆ ಎಲ್ಲ ಬಿಡ್ತಾರೆ. ಇಲ್ಲಿ ಕೂಲಿ ಮಾಡ್ಕೊಂಡ್ ತಿನ್ನೋ ಜನ ಬಹಳ ಜನ ಇದ್ದಾರೆ. ಬೆಳಿಗ್ಗೆ 7 ಗಂಟೆಗೆ ಎದ್ದು ಹೋಗ್ತಾರೆ, ಸಾಯಂಕಾಲ 3-4 ಗಂಟೆಗೆ ಬರ್ತಾರೆ. ಅವರು ನೀರಿಗಾಗಿ ಹಗಲು ರಾತ್ರಿ ಒಂದಿಬ್ರು ಮೂವರು ರಾತ್ರಿ ನೀರ್ ತರಕ್ ಹೋಗಿ ಸುಮಾರು ಅರ್ಧ ಕಿಲೋಮೀಟರ್ ಬಿದ್ದಿದ್ದಾರೆ, ಕಾಲು ನೋವು ಮಾಡ್ಕೊಂಡಿದ್ದಾರೆ.
ಬಿದ್ದು ಬಂದಾರ.
ಅವ್ರು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಮಕ್ಳಿಗೆ ಊಟ ಇಲ್ಲ. ಹಂಗಾಗಿ ಎಲ್ಲ ಯುವ ಸಾಹೇಬ್ರಿಗೆ ಹೇಳಿದ್ವಿ, CS ಗೆ ಹೇಳಿದ್ವಿ, ತಹಸೀಲ್ದಾರ್ಗೆ ಹೇಳಿದ್ವಿ, ಎಲ್ಲಾರ್ಗು ಹೇಳಿದ್ರೆ ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಹಂಗಾಗಿ SC ಕಾಲೋನಿಯಲ್ಲಿ ನೀರಿನ ಭಾರಿ ಅಭಾವ ಐತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರೋವರೆಗೂ ಇಲ್ಲಿ ಹೆಣ್ಮಕ್ಳು ಯಾರನ್ನು ಕಲ್ಲದಿಲ್ಲ. ಇವತ್ತು ಹೋರಾಟ ಮಾಡ್ತಾರೆ.
ಈ ಸರ್ಕಾರದಲ್ಲಿ ದುಡ್ಡೈತೋ ಅಥವಾ ಇಲ್ಲ ಬೋರ್ ಹಾಕ್ಸ್ಕೊಂಬಕ್ಕೆ.